ಬೇಡಲಿ ಅರಸ, ನೀ ಇಲ್ಲಂದು ಮುರಿಬೇಡ ಮನಸ, ತೀರಿಸೋ ಮನಸ್ಸಿನ ಉಲ್ಲಾಸ.
ವಾ ಉಲ್ಲಾಸ.
ನಾ ಏನು ಬೇಡಲಿ ಅರಸ.
ಅರಸ.
ಹೆಂಗಾರ ಮಾಡಿ ನನ್ನ ಬಂಗಾರ ಬಳಿತರಿ, ಸಿಂಗಾರ ಮಾಡಿ ನನ್ನ ಸೊಂಗಾರ ನೋಡರಿ, ನಾ ಏನು ಬೇಡಲಿ ಅರಸ, ನೀ ಇಲ್ಲಂದು ಮುರಿಬೇಡ ಮನಸ.
ಮನಸ. ವಾ.
ರಮಣಿ, ಊರಿಗೆ ದೊಡ್ಡ ಸಾಹುಕಾರ ಸರದರದ ಬಂದ ಸುಂದರನ.
ವಾ ವಾ ವಾ.
ನೀ ಸೇದತಿ ತಂಬಕ ಬೀಡಿ, ನೀ ಇಲ್ಲೋ ನನ್ನ ಜೋಡಿ.
ವಾ.
ನೀ ಆಗಿದಿ ಮಿಳಿ ಮಿತಿ ಮುರುಕ, ನೀ ಇಲ್ಲೋ ನನ್ನ ತಕ್ಕ.
ನಮಸ್ಕಾರ ಎಲ್ಲರಿಗೆ, ಹೇಗಿದ್ದೀರಾ ಸ್ನೇಹಿತರೆ? ಮುದ್ದೆ ಏನ್ ನಡ್ದದ? ನಮಸ್ಕಾರ ಮಾಡು.
ಸರಿ.
ನಮಸ್ಕಾರ ಮಾಡಿ ಸುಮ್ಮ. ನಮಸ್ಕಾರ ಎಲ್ಲ ದೊಡ್ಡ ಮಂದಿಗ.
ನಮಸ್ಕಾರ ಸರ್ವರಿಗೆಲ್ಲ.
ಹಾ, ಏನ್ ಹಾಡ್ತೀಗ? ಹಾಡ ಹಾಡು ಒಂದ್ ಬೀಳಿ.
ಓ ದೂರು ಜಾನೆ ವಾಲೆ, ವೈದಾನ ಭೂಲು ನ ಜಾನೆ, ವೈದಾನ ಭೂಲು ನ ಜಾನೆ, अपनी हुई पराई, दुश्मन हो गई जमाना, ओ दूर जाने वाले, ವೈದಾನ ಭೂಲು ನ ಜಾನೆ.
ಅಬ್ಬಾ. ಹಬ್ಬ ಮತ್ತ ಮತ್ತ ಅಟ್ಟಿಟ್ಟೆ ಹಾಡಿ, ಇನ್ನೊಂದು ಹಾಡು ಬೇರೆದು ಹಾಡು ಅಪ್ಪ.
ಇಟ್ಟಿಗೆ ಬರ್ತಾವ. ಯಾವ್ದು ಹಾಡ್ಲಪ್ಪ?
ನೆನಪ್ ಮಾಡ್ಕೋತಿ. ನೆನಪ್ ಮಾಡ್ಕೋ. ಏನದ ನಿನ್ನ ಹೆಸರ?
ಗಣಪತಿ.
ಗಣಪತಿ. ಏಟದ ವಯಸ್ಸ?
74.
74. ಬಾ, ಬ್ಯಾಡ, ಆಧಾರ್ ಕಾರ್ಡ್ ತಗೊಂಡ್ ಏನ್ ಮಾಡಿ ಇಕ್ಕ ಒಳಗಾಯ್ತು.
ನೋಡ್ಕೊ.
ಏ ಬ್ಯಾಡಪ್ಪ, ನೀ ಆಧಾರ್ ಕಾರ್ಡ್. ಹಾ, ಇನ್ನೊಂದ್ ಚಾಲು ಮಾಡಿ ಗಾನ ಹೇಳು.
ಏನ್ ಹಾಡ್ಲಪ್ಪ?
ನೋಡಿ, ಅದ್ರ ನೆನಪ್ ಮಾಡ್ಕೋ. ನೋಡ್ರಿ ನಮ್ಮ ತಾತ, ನೆನಪ್ ಮಾಡ್ಕೋಪ ಇನ್ನೊಂದು ಮುತ್ಯ. ಜಲ್ದಿ. ನೆನಪಿನ ಶಕ್ತಿ ಖತರ್ನಾಕ್ ಅದ ಮುತ್ಯ. ಇನ್ನ ನಡೀತಾನ, ಎಲ್ಲ ಮಾಡ್ತಾನ ಮುತ್ಯ, ಕಣ್ ಕಾಣ್ತಾವ ಖತರ್ನಾಕ್ ಇನ್ನ.
ಇಲ್ಲ ಹಾಗೆ ಅಧ್ಯಾತ್ಮದ ಗರ್ವೇ ಇದು ಜಗ್ಗ ಎಂಬುದು. ಜ್ಞಾನಮೂರ್ತಿ ಕೂಡು ಎನಗ ಒಂದೇ ದೊಡ್ಡದು. ಎನಗ ಬೈದವರಿಗೆಲ್ಲ ಚಂದೇ ಆಗುವುದು.
ಅಯ್ಯೋ, ನೆನಪೇ ಹೋಗ್ಯಾವಲ್ಲ ಎಲ್ಲ.
ಬಿಡಲಿ ಅರಸ, ನೀ ಇಲ್ಲಂದು ಮುರಿಬೇಡ ಮನಸ, ತೀರಿಸೋ ಮನಸ್ಸಿನ ಉಲ್ಲಾಸ.
ವಾ ಉಲ್ಲಾಸ.
ನಾ ಏನು ಬೇಡಲಿ ಅರಸ.
ಅರಸ.
ಹೆಂಗಾರ ಮಾಡಿ ನನಗ ಬಂಗಾರ ಬಳಿತರಿ, ಸಿಂಗಾರ ಮಾಡಿ ನನ್ನ ಸೊಂಗಾರ ನೋಡರಿ, ನಾ ಏನು ಬೇಡಲಿ ಅರಸ, ನೀ ಇಲ್ಲಂದು ಮುರಿಬೇಡ ಮನಸ.
ಮನಸ. ವಾ, ಯಾ ಬಾತ್ ಏನಪ್ಪ ಏ? ಹಾ, ಇನ್ನೊಂದು.
ಅದು ಸತಾಯೇ ಸರಿ ಸರಿ ರಾತೋ ತೇರಿ ಯಾದು ಸತಾಯೇ.
ಇದೇನಪ್ಪ ಹಿಂದಿ ಮುಗ್ಲಾಕ ಕನ್ನಡ ಎಲ್ಲಾನೇ ಬರ್ತಾವಲ್ಲಪ್ಪ ಮುತ್ಯಾಗ.
ಯಾದು ಸತಾಯೇ ಗೋರಿ ನೀಂದ್ ನಹೀ ಆಯಿ ರೇ.
ಓ, ಇದೇನ್ ನಾನು ಅಪ್ಪ? ಇದೇನ್ ಹಿಂದಿ ಹೊಡ್ಯತಿ ಒಳಗ?
ಅಂದ್ರೆ ಒಳಗ ಕನಸಿನಾಗ ಬಂತು, ಬೆಳಗಾನ ನಿದ್ದೆ ಬಂದಿಲ್ಲ ಅಂತ ಹಾಕಿಂದು.
ಅದು ಕರೆಕ್ಟ್ ಅದ, ನೀವು ಹಿಂದಿನೇ ಹೊಡ್ಯತಿ, ಕನ್ನಡ ಒಂದೂ ಇಲ್ಲ.
ಕನ್ನಡ ಯಾವ ಬರಪ್ಪ?
ಕನ್ನಡ ಕನ್ನಡ ಆಡ್ಬೇಕು, ಮಾತೃಭಾಷೆ ಅದ ನಮ್ದು.
ಅವು ನೆನಪಿನ ಶಕ್ತಿ ಎಲ್ಲ ಕಮ್ಮಿ ಆಗ್ಯಾವ. ಇಲ್ಲ, ನೆನಪಿನ ಶಕ್ತಿ ಎಲ್ಲ ಕಮ್ಮಿ ಆಗ್ಯಾವ, ಏನಿಲ್ಲ.
ಮತ್ತೇನ್ ಹೇಳಿ ನಿಂದು ಇದು ಎಷ್ಟು ಹೇಳಿ ಎಲ್ಲ.
ಹಿಸ್ಟ್ರಿ ಏನೋ ಬಂದ ಮಗಾನ.